ಭಾಗ್ಯಮ್ಮ ಅವ್ರಿಗೆ ಸೀರಿಯಲ್ ಅಲ್ಲಿ ಚಾನ್ಸ್ ಸಿಕ್ಕಿದೆ. ಎಸ್, ಇವರು ನಿಮ್ ತಾಯಿಯವ್ರ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ.
Oh my God.
ನಾನು ಕೂಡ ಗೌರಿ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಾ ಇದ್ದೀನಿ. ಏನ್ ಮಾಡ್ತಿದ್ದೀರಾ ನೀವು?
ಸರ್, ನಂಗೆ ಕರ್ಗಿದ್ರು ಪರವಾಗಿಲ್ಲ ಸರ್.
ಮೇಕಪ್ ಇಲ್ಲ ಶೂಟಿಂಗ್ ಮಾಡಕ್ಕಾಗಲ್ಲ.
ಸರ್, ನನಗೆ ಮೇಕಪ್ ದಯವಿಟ್ಟು ಬೇಡ.
ಗೌರಿ ಸೀರಿಯಲ್ ಸೆಟ್ಗೆ.
ಇಲ್ಲ, ನಾನು ಹಂಗೆ ಡೈಲಾಗ್ ಮಾಡ್ತೀನಿ ಸರ್.
ಹೌದಾ?
ಬಿಡ, ಈ ತರ ಖುಷಿಯಾಗಿರೋ ನಿಮ್ಮನ್ನ ಫಸ್ಟ್ ನೋಡಿ.
Thank ಇವರನ್ನೇ ನೀವು ಸೆಲೆಕ್ಟ್ ಮಾಡಿದ್ದೀನಿ ಅಂತ ಹೇಳಿದ್ದು.
ಹೌದಾ? ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಅಲ್ಲಿ ನೋಡಿದ್ರೆ ಅವ್ರು ಆ ಕಡೆ ತಿರ್ಕೊಂಡು ನೋಡ್ತಾವ್ರೆ.
ಅಲ್ಲ.
ಯಾರ್ದು ಬರ್ತಡೇ ಅಂತಾನೆ ಗೊತ್ತಾಗ್ತಿಲ್ಲ.
ಅಮ್ಮ ಕೂಡ ಬಂದಿದ್ದಾರೆ.
ಬಂದಿದ್ದಾರಾ? ನಾನು ಭೇಟಿ ಆಗ್ಬೇಕು ನೀವು ಅಮ್ಮನ.
ಗೌರಿಯ ತಾಯಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
ಇವ್ರು ನಮ್ಮ ತಾಯಿಯವರು.
ವಿಡಿಯೋ ಮಾಡ್ತಾ ಇದ್ದೀರಿ ಈಗಲೇ.
ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತು ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಭಾಗ್ಯಮ್ಮ ಅವ್ರಿಗೆ ಸೀರಿಯಲ್ ಅಲ್ಲಿ ಚಾನ್ಸ್ ಸಿಕ್ಕಿದೆ. ಎಸ್, ಇದನ್ನ ಕೇಳಿದ ತಕ್ಷಣ ಭಾಗ್ಯಮ್ಮ ಫುಲ್ ಗಾಬರಿ ಗಾಬರಿ, ಟೆನ್ಷನ್ ಟೆನ್ಷನ್. ನನಗೆ ಯಾರೋ ಚಾನ್ಸ್ ಕೊಡ್ತಾರೆ, ಏ ಸುಳ್ಳು ಹೇಳ್ತಿದ್ಯಾ, ಏ ಪ್ರ್ಯಾಂಕ್ ಮಾಡ್ತಿದ್ಯಾ, ಹಂಗೆ ಹಿಂಗೆ. ಫಸ್ಟ್ ಟೈಮು ಪ್ರ್ಯಾಂಕ್ ಅಂತ ಇಂಗ್ಲೀಷಲ್ಲಿ ಹೇಳ್ಬಿಟ್ರಪ್ಪ. ಸೊ ಇವಾಗ ಅದಕ್ಕೆ ಭಾಗ್ಯಮ್ಮನ ಎಕ್ಸ್ಪ್ರೆಷನ್ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದೀನಿ, ಬನ್ನಿ.
ಅದು ಕೂಡ ಜಿ ಪವರ್ ಅಲ್ಲಿ ಗೈಸ್. ನೆನ್ನೆ ನೈಟ್ ಕಾಲ್ ಬಂದಿದ್ದು, ಭಾಗ್ಯಮ್ಮ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ರೆಡಿ ಆಗ್ತವ್ರೆ. ಇಷ್ಟೊತ್ತಾದ್ರೂ ಇನ್ನೂ ರೆಡಿ ಆಯ್ತಾನೆ ರೀ.
10 ನಿಮಿಷ ಟೈಮ್ ಕೊಟ್ಟಿದ್ಯಾ, ರೆಡಿ ಆಗ್ಬಾರ್ದಾ?
ಆದ್ರೂ 8 ಗಂಟೆ ಅಷ್ಟೊತ್ತಿಗೆ ಸೆಟ್ ಅಲ್ಲಿ ಇರ್ಬೇಕು ಅಂತ ಹೇಳಿದ್ರು. ಭಾಗ್ಯಮ್ಮ, ಈಗ ಸೀರಿಯಲ್ ಸೆಲೆಕ್ಟ್ ಆಗಿದೆಯಲ್ಲ?
ನಾನು ಒಂದ್ ಗೊತ್ತಿರ್ ಒಂದ್ ಗೊತ್ತಿಲ್ಲ, ನನ್ ಹೆಂಗಪ್ಪ?
ಅದು ಪ್ರಶ್ನೆ ಅಲ್ಲ, ನೀನ್ ಆಕ್ಟ್ ಮಾಡ್ತೀಯಲ್ಲ, ಅದು ನೋಡ್ಬಿಟ್ಟು ಫುಲ್ ಫಿದಾ ಆಗ್ಬಿಟ್ಟವ್ರೆ.
ಅಯ್ಯೋ, ನನ್ ಏನೋ ಬರ್ತದೆ ನನ್ಗೆ.
ನೋಡಿ, 2 ನಿಮಿಷದ ಮುಂಚೆ ಹೆಂಗಿದ್ರು, ಈಗ ಹೆಂಗವ್ರೆ. ಇದಕ್ಕಿನ್ನ ಆಕ್ಟಿಂಗ್ ಬೇಕಾ ಪ್ರಪಂಚದಲ್ಲಿ? ಆಸ್ಕರ್ ಅವಾರ್ಡ್.
ನನ್ ನಿಜ ಬರಲ್ಲ, ಅದೇನು ಅಂತಾನು ನನಗ್ ಗೊತ್ತಿಲ್ಲ ಕಣ.
ನಿನಗೇನು ಅಂತ ಗೊತ್ತಾಗದ್ ಬೇಡ, ಆಕ್ಟ್ ಮಾಡಿದ್ರೆ ಸಾಕು.
ಬರಲ್ವೇ?
ಬರ್ತದೆ, ಅವ್ರು ಹೇಳ್ಕೊಡ್ತಾರೆ. ಸೊ ಇವಾಗ ನಾವು ಭಾಗ್ಯಮ್ಮ ಅವ್ರನ್ನ ಕರ್ಕೊಂಡು ಹೋಗ್ತಿರೋದು ಎಲ್ಲಿಗೆ ಅಂತಂದ್ರೆ ಗೌರಿ ಸೀರಿಯಲ್ ಸೆಟ್ಗೆ. ಸೊ ಸೀರಿಯಲ್ ಸೆಟ್ ಅಂತಂದ್ರೆ ಹಳೆ ಕಾಲದಲ್ಲಿ ಮದ್ವೆಗೆಲ್ಲ ಹಾಕ್ತಿದ್ರಲ್ಲ ಆ ಸೀರಿಯಲ್ ಸೆಟ್ ಅಲ್ಲ, ಸೀರಿಯಲ್ ನ ಸೆಟ್ಟಿಗೆ ಕರ್ಕೊಂಡು ಹೋಗ್ತಾ ಇದೀವಿ.
ಒಂದ್ ರೀಲ್ಸ್ ಮಾಡಕ್ಕೆ 50 ಟೇಕ್ ತಗತೀನಿ, ನನ್ಗೆ ಯಾರೋ ಹೇಳ್ಕೊಡ್ತಾರೆ.
ನಾನಿದ್ದೀನಲ್ಲ ಜೊತೆಲಿ, ಹೇಳ್ಕೊಡ್ತೀನಿ.
ಅಯ್ಯೋ, ನಂಗ್ ಭಯ ಆಯ್ತು.
ಅಂಡ್ ಇನ್ಫ್ಯಾಕ್ಟ್ ಅದಷ್ಟೇ ಅಲ್ಲ, ಈವನ್ ನಾನು ಕೂಡ ಗೌರಿ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಾ ಇದ್ದೀನಿ. ಸೊ ಅದನ್ನ ನೀವು ಮಾತ್ರ ದಯವಿಟ್ಟು ಮರಿಬೇಡಿ. ಅಂಡ್ ಅದು ಒಂದು ಚಿಕ್ಕ ಪಾತ್ರನೇ ಇರ್ಬೋದು, ದೊಡ್ಡದೇನು ಫುಲ್ ಸೀರಿಯಲ್ ಪೂರ್ತಿ ಇಲ್ಲ, ಬಟ್ ಸ್ಟಿಲ್ ಚಿಕ್ಕ ಪಾತ್ರ ಆದ್ರೂ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ ನನ್ನ ಪಾತ್ರ. ಸೊ ಮಿಸ್ ಮಾಡ್ದಾಗೆ ಗೌರಿ ಸೀರಿಯಲ್ ನೋಡಿ. ಅದಕ್ಕೂ ಮುಂಚೆ ಅಲ್ಲಿ ಸೆಟ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ hero, heroine, MLA, director, producer ಎಲ್ಲರನ್ನೂ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ. ಫೈನಲಿ ಇವಾಗ ಸೆಟ್ ಹತ್ರ ಬಂದ್ವಿ. ಇದು ಆ್ಯಕ್ಚುಲಿ NS palace ಅಂತಾನೆ ಏನೋ, ಇಲ್ಲಿ ಮಾಗಡಿ ರೋಡಲ್ಲಿ ಇರೋದು. ಈ ಜಾಗಕ್ಕೆ ಬಂದಿದ್ವಿ. ಇವರು ನಮ್ಮ ಅನ್ನದಾತರು.
ನಮ್ಮ ಸೆಟ್ಟಲ್ಲಿ ಊಟ ಎಲ್ಲ ಅರೇಂಜ್ ಮಾಡೋದು ಇವರೇನೆ. ಆ್ಯಂಡ್ ಅಲ್ಲಿ ನೋಡಿ, ಅವರು ಅಡುಗೆ ಗಿಡಿಗೆ ಅವಾಗ ಅವಾಗ ಮಾಡ್ತಿರ್ತಾರೆ. ಜೊತೆಗೆ ಇಲ್ಲಿ ಇನ್ನೂ ಆರ್ಟಿಸ್ಟ್ಗಳು ಕರ್ಕೊಂಡ್ ಬಂದಿದ್ದೀನಿ ನೋಡಿ.
ಕುತ್ಕೊಳ್ಳಿ.
ನಮ್ಮ ಮೋಹನ್ ಸರ್ ಇವರು, ಇವ್ರ ಬಗ್ಗೆ ತುಂಬಾ ಇದೆ ಹೇಳೋದಕ್ಕೆ.
ಸರ್ ನನಗೆ ಮೇಕಪ್ ಬೇಡ ಸರ್, ನನಗೆ ಮೇಕಪ್ ಅಂದ್ರೆ ಭಯ.
ಮೇಕಪ್ ಅಂದ್ರೆ ಭಯನ?
ಏನಾಗಲ್ಲ ಅಮ್ಮ, ಕುತ್ಕೊಳ್ಳಿ. 2 ನಿಮಿಷ ಅಷ್ಟೇ, 2 ನಿಮಿಷ ಕಳಿಸ್ತೀನಿ, ಕುತ್ಕೊಳ್ಳಿ ನೀವು.
ನಿಜ ಬೇಡ ಸರ್ ನನಗೆ. ನನಗೆ ಮೇಕಪ್ ಎಲ್ಲ ಇಷ್ಟ ಆಗಲ್ಲ ಸರ್, ನಿಜ ಬೇಡ ನನಗೆ.
ನೋಡಿ, 2 ನಿಮಿಷಕ್ಕೆ ನೀವು ಸೂಪರ್ ಆಗಿರೋದೆ ಆಯ್ತಾ?
ಇಷ್ಟ ಆಗಲ್ಲ, ಸೀರಿಯಲ್ಗೆ ಮೇಕಪ್ ಹಾಕ್ಲೇಬೇಕು.
ಅದು ಕ್ಯಾಮ್ರಾಗೋಸ್ಕರ ಬಿಟ್ಟು.
ಸರ್ ಒಂದು ಕೆಲಸ ಮಾಡಿ, ನನಗೆ ಒಂದು ರೋಲ್ ಕೊಡಿ,
ಹಾ,
ಹಾಂ,
ರೋಲ್ ಅಲ್ಲ, ಡೈಲಾಗು.
ಒಂದು ಡೈಲಾಗ್ ಕೊಡಿ, ಅದು ಪಾಸ್ ಆದ್ರೆ ನಾನು ಮೇಕಪ್ ಮಾಡಿಸ್ಕೊತೀನಿ.
ಓಕೆ, ಹಾಂ, ಓಕೆ, ಡನ್, ಫಿಕ್ಸ್.
ಬಸ್ ಹಂಗಿದ್ರೆ ಮೇಕಪ್ ಬೇಡವಾ ಈಗ?
ಓಕೆ, ಬನ್ನಿ. ಏ ಬನ್ನಿ, ಒಂಚೂರು ಸ್ವಲ್ಪ ಆಯ್ತು.
ಬೇಡ ಸರ್ ನನಗೆ, ಬೇಡ ಸರ್ ನನಗೆ.
ಇಲ್ಲ ಬನ್ನಿ, ಆಯ್ತು, ಒಂದು ಸ್ವಲ್ಪ ಬನ್ನಿ. ಇಲ್ಲ ಬನ್ನಿ, ಆಯ್ತು, ಓಕೆ, ಕಳಿಸ್ತೀನಿ ಬನ್ನಿ, ಆಯ್ತು.
ಡೈಲಾಗ್ ಕೊಡಿ, ಬೇಡ ಸರ್, ನಿಜ ಬೇಡ, ನಂಗೆ ಭಯ ಆಯ್ತಲ್ಲ ಸರ್, ನಂಗೆ
ಇಲ್ಲ ಬನ್ನಿ, ಆಯ್ತು. ಇಲ್ಲ
ಅಲ್ಲ,
ಬೇಡ.
ಭಯ ಆಗಲ್ಲ, ಬನ್ನಿ, 2 ನಿಮಿಷ
ಏ ಮನು ಬೇಡ
ಮೇಕಪ್
ಕಳಿಸ್ತೀನಿ ಬನ್ನಿ.
ಕಣ, ನಂಗೆ ಭಯ
ಅಲ್ಲ
ಇಲ್ಲ ಬನ್ನಿ,
ಆಯ್ತದೆ.
ಅಲ್ಲ, ಒಂದ್ ನಿಮಿಷ, ಮೇಕಪ್ ಅವ್ರು ಮಾಡೋದಷ್ಟೇ, ಡೈಲಾಗ್ ಅವ್ರು ಕೊಡಲ್ಲ, ಏನೋ
ಬನ್ನಿ, 2 ನಿಮಿಷ ಬನ್ನಿ ಅಷ್ಟೇ. ಅಲ್ಲಿ ಕೊಡ್ತಾರೆ, ಬನ್ನಿ, 2 ನಿಮಿಷ.
ಅಲ್ಲಿ ಕೊಡ್ಸಿ ಸರ್,
ಡೈರೆಕ್ಟರ್ ಕೊಡೋದು.
ಇಲ್ಲ ಇಲ್ಲ ಬನ್ನಿ, 2 ನಿಮಿಷ ಬನ್ನಿ ಅಮ್ಮ.
ನಿಜ ಬೇಡ ಸರ್ ನನ್ಗೆ, ದಯವಿಟ್ಟು ಬೇಡ.
ಇಲ್ಲ ಬನ್ನಿ, 2 ನಿಮಿಷ ಬನ್ನಿ, ಕಳಿಸ್ತೀನಿ, ಆಯ್ತು.
ಬೇಡ ಸರ್ ನಂಗೆ ಬೇಡ, ಬೇಡ ಸರ್ ನಂಗೆ.
ನೋಡಿ, ಬನ್ನಿ, ಸೂಪರ್ ಆಗಿರುತ್ತೆ, ಬನ್ನಿ. ನೀವು ನೋಡಿದ್ರೆ, ಡೈಲಾಗ್ ಹೇಳಿದ್ರೆ ಮೇಕಪ್ ಎಲ್ಲ ಸಕ್ಕದಾಗಿ ಕಾಣಿಸ್ತಾರೆ ನೀವು, ಡೈಲಾಗ್ ಸಕ್ಕದಾಗೆ.
ಇಲ್ಲ, ನಾನು ಹಂಗೆ ಡೈಲಾಗ್ ಮಾಡ್ತೀನಿ ಸರ್,
ಹಂಗೆ ಡೈಲಾಗ್, ಡೈಲಾಗ್ ಅಲ್ಲ, ಡೈಲಾಗ್.
ಹೌದಾ? ಅಯ್ಯೋ ಛೇ.
ನಾನು ಹಂಗೆ ಡೈಲಾಗ್ ಮಾಡ್ತೀನಿ ಸರ್, ನಂಗೆ ಮೇಕಪ್ ಏನ್ ಬೇಡ ಸರ್, ನಿಜ ಬೇಡ ಸರ್, ದಯವಿಟ್ಟು ಬೇಡ
ಏ, ಇಲ್ಲ ಬನ್ನಿ, ಒಂದ್ ಸ್ವಲ್ಪ ಸ್ವಲ್ಪ ಲೈಟ್ ಆಗಿ ಅಷ್ಟೇ.
ಓಕೆ,
ಸರ್,
ನೀವು ಕಲರ್ ಇದ್ರೆ ಇಲ್ಲ ಅಂತಲ್ಲ, ಅದಕ್ಕೊಂದು ಚೂರು ಕಲರ್ ಬೇಕು.
ಸೊ
ಬನ್ನಿ, ಆಯ್ತು.
ಬೇಡ ಸರ್. ನಂಗೆ ಕರ್ಗಿದ್ರು ಪರವಾಗಿಲ್ಲ ಸರ್, ನೀವು ಡೈಲಾಗ್ ಕೊಡಿ,
ಇಲ್ಲ, ಸೂಪರ್ ಆಗಿರೋ ಡೈಲಾಗ್ ಕೊಡಿಸ್ತಾರೆ ಡೈರೆಕ್ಟ್ರು, ಓಕೆನಾ? ಚೆನ್ನಾಗಿರುತ್ತೆ, ಬನ್ನಿ ಹೇಳಿ.
ಪರವಾಗಿಲ್ಲ ಸರ್, ನಂಗೆ ಕರ್ಗಿದ್ರು ಪರವಾಗಿಲ್ಲ, ನಾನು ಡೈಲಾಗ್ ಓಕೆ ಆದ್ರೆ.
ಓಕೆ ಮೋನಣ್ಣ, ಒಂದ್ ಕೆಲಸ ಮಾಡೋಣ. ಇವಾಗ ನಂದು ಹೆಂಗು ಮೇಕಪ್ ಮಾಡ್ಬೇಕಲ್ಲ, ನನ್ ಮುಗಿಸ್ಬಿಡಿ.
ಹಾಂ, ಸರಿ ಸರಿ, ಓಕೆ
ಇವ್ರು ನಂಗೆ ಕರ್ಕೊಂಡು ಹೋಗ್ಬಿಟ್ಟು ಡೈಲಾಗ್ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟು ವಾಪಸ್ ಕರ್ಕೊಬರ್ತೀನಿ.
okay, super, okay, done, okay.
okay, ನಡ್ರಿ, ಬನ್ನಿ. ಸೊ ನೋಡಿ, ನಮ್ಮ ಮೇಕಪ್ ಸರು ಮೋಹನ್ ಅಂತ. ಎಷ್ಟು ಆತ್ಮೀಯರು ಅಂತಂದರೆ ಪ್ರತಿಯೊಬ್ಬರಿಗೂ ಮೇಕಪ್ ಮಾಡಬೇಕಾದ್ರೆ ಖುಷಿ ಖುಷಿಯಿಂದ ನಗಸ್ಕೊಂಡು ನಗಸ್ಕೊಂಡು, ಆ್ಯಂಡ್ ಯಾರಾದರೂ ಊಟ ಮಾಡಿಲ್ಲ ಅಂತಂದ್ರೂ ಫಸ್ಟ್ ಊಟ ಮಾಡ್ಕೊಂಡ್ಬಿಡಿ ಅಂತಾರೆ. ಅಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ಎಲ್ರಿಗೂ. ಸೊ ಸರ್, ನೀವು ಎಷ್ಟು ಸೀರಿಯಲ್ಸ್ಗೆ ಇಲ್ಲಿವರೆಗೂ ಮೇಕಪ್ ಮಾಡಿದ್ದೀರಾ ಸರ್?
ಆಗಿದೆ, ಒಂದು 25 ಮೇಲೆ.
ಹೆಂಗೆ 25 ಸೀರಿಯಲ್ಸ್ ಮೇಲೆ ಎಷ್ಟು ಎಕ್ಸ್ಪೀರಿಯನ್ಸ್ ಇರಲ್ಲ ನಮ್ಮಂಥ ಏನೋ ಆರ್ಟಿಸ್ಟ್ಗಳನ್ನ ಎಷ್ಟು ಜನಕ್ಕೆ ಮೇಕಪ್ ಮಾಡಿರ್ತಾರೆ ಅಲ್ವಾ? ಸೊ ನನಗೆ ತುಂಬ ಖುಷಿಯಾಗಿದೆ ಏನು ಅಂತಂದರೆ, ಆಫ್ಟರ್ ಲಾಂಗ್ ಟೈಮ್ 4 ವರ್ಷ ಆದ ನಂತರ ಮತ್ತೆ ಒಬ್ಬರು ಮೇಕಪ್ ಮ್ಯಾನ್ ಕೈಯಲ್ಲಿ ಮೇಕಪ್ ಹಾಕಿಸ್ಕೊಳ್ಳೋಂಥ ಭಾಗ್ಯ ಸಿಕ್ತಲ್ಲ ಅನ್ನೋ ಖುಷಿ. ಆ್ಯಂಡ್ ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ.
Thank you.
ಯಾಕೆಂದರೆ ನಾವು ಹೆಂಗೆ ಕೇಳ್ತೀವಿ, ಸರ್ ನಮಗೆ ಲೈಟ್ ಆಗಿರಲಿ, ಜಾಸ್ತಿ ಬೇಡ ಅಂದರೆ ಲೈಟಾಗಿ ಮಾಡ್ಕೊಡ್ತಾರೆ. ಸರ್ ನನಗೆ ತುಂಬ ಜಾಸ್ತಿ ಮಾಡಿ, ಇಲ್ಲೆಲ್ಲ ಇದ್ದಿದೆ ಕಲೆಗಳಿದೆ ಅಂತಂದರೆ ಜಾಸ್ತಿನೇ ಮಾಡ್ಕೊಡ್ತಾರೆ. ಸೊ ಕಂಫರ್ಟ್ ಆಗಿ ಮೇಕಪ್ ಮಾಡ್ತಾರೆ, ಅದು ನನಗೆ ತುಂಬ ಖುಷಿ. ಮೋಹನ್ ಸರ್, ನೀವು ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಯಾವ್ಯಾವ ಸ್ಟಾರ್ಗಳನ್ನ ನೋಡಿದ್ದೀರಾ?
ಹೇಳಿ. ಆಲ್ಮೋಸ್ಟ್ ನೋಡಿದ್ದೀನಿ, ಬಟ್ ಈ ಥರ ಖುಷಿಯಾಗಿರೋ ನಿಮ್ಮನ್ನ ಫಸ್ಟ್ ನೋಡಿದ್ದೀನಿ. Energy
Thank you sir, thank you so much,
ಒಂದು ಫಸ್ಟ್ ಡೇ ಯಾವತ್ತು ಬಂದರೆ ಅವತ್ತಿಂದ ಅದೇ ಎನರ್ಜಿಲಿ ಇದ್ದೀರಾ, ಹೋಗ್ಬೇಕಾದ್ರೆ ಅದೇ ಎನರ್ಜಿಲಿ ಹೋಗ್ತಾ ಇದ್ದೀರಾ.
thank you, thank you so much.
ಯಾರು ಬೇಜಾರು ಮಾಡ್ಕೊಂಡು ಹೋಗಿದ್ದಷ್ಟೇ, ಡೈಲಾಗ್ ಇಲ್ಲ ಅಲ್ಲಿ. ಡೈಲಾಗ್ ಬೇಕಲ್ವಾ?
Sir good morning.
Hi madam, hi sir, good morning.
ಇವರು ನಮ್ಮ ತಾಯಿ,
ಹಾಯ್.
ಇವರನ್ನೇ ನೀವು ಸೆಲೆಕ್ಟ್ ಮಾಡಿದ್ದೀನಿ ಅಂತ ಹೇಳಿದ್ದು.
ಓ ಹೌದಾ?
ಅಲ್ಲೇ ಬೇರೆ ಥರ ಕಾಣಿಸ್ತಾರಲ್ಲ ಫೋಟೋದಲ್ಲಿ, ಸಣ್ಣ ಕಾಣಿಸ್ತಾರೆ.
100%. ನಾನು ಅದಕ್ಕೆ ಗೊತ್ತಾಗ್ಲಿಲ್ಲ ನನಗೆ.
ಹಾ, ಇಲ್ಲಿ ತುಂಬಾ ದಪ್ಪ ಕಾಣಿಸ್ತಾರೆ, ಅಲ್ಲಿ ಸಣ್ಣ ಕಾಣಿಸ್ತಾರೆ. ಅದಕ್ಕೆ ಕ್ಯಾಮ್ರಾಮನ್ಗೆ ಹೇಳಿದ್ದಾರೆ ಸಣ್ಣ ಕಾಣಿಸೋ ಥರ ಮಾಡಿ ಅಂತ.
ಹೋಗಿ ಮೇಕಪ್ ಹಾಕಿ ಬನ್ನಿ.
ಸರ್, ಮೇಕಪ್ ಬೇಡ ಸರ್.
ಏಕೆ? ಮೇಕಪ್ ಇಲ್ಲ ಶೂಟಿಂಗ್ ಮಾಡೋಕ್ಕಾಗಲ್ಲ.
ಸರ್, ನನಗೆ ಮೇಕಪ್ ದಯವಿಟ್ಟು ಬೇಡ.
ನಿಜ ಮೇಕಪ್ ಕಲಂದ ಮೇಕಪ್ ಮಾಡ್ತೀರಿ, ಮೇಕಪ್ ಮಾಡಿ ಹೆಂಗೆ ಶೂಟಿಂಗ್ ಮಾಡ್ತೀರಿ?
ಒಂದ್ ಡೈಲಾಗ್ ಕೊಡಿ, ಅದ್ ಹೇಳಕ್ ಬಂದ್ರೆ ಆಮೇಲೆ ಮೇಕಪ್ ಮಾಡ್ಸ್ಕೊ ಬರ್ತೀನಿ.
ಏಯ್, ಡೈಲಾಗ್ ಶೀಟ್ ಕೊಡ್ರ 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 ಬೇಗ.
ಭಾಗ್ಯಮ್ಮ, ಏನಿವತ್ತು ಫುಲ್ ರೊಚ್ಚಿಗೆ
ಡೈಲಾಗ್ ಹೇಳ್ತೀರಾ? ಡೈಲಾಗ್ ಹೇಳ್ತೀರಾ?
ಅದ್ ಪಾಸ್ ಆದ್ರೆ ನಾನು ಮೇಕಪ್ ಹೋಯ್ತೀನಿ.
ಪಾಸ್ ಆದ್ರೆ.
ಯಾವ್ದಾರು ಆಕ್ಟ್ ಮಾಡಿದ್ದೀರಾ ನೀವು? ಮೇಕಪ್ ಪಾತ್ರ ಬೇರೆ ಆ ಥರ ಏನಾದ್ರು?
ಇಲ್ಲ ಸರ್.
ಇವಾಗೆಲ್ಲ ಮಾಡ್ತೀರಾ?
ಮಾಡ್ತೀವಿ, ನಾನು ಹಿಂಗೆ ಮಾಮೂಲಿ ಮಾಡ್ತೀನಿ.
ನ್ಯಾಚುರಲ್ ಆಗಿ ಸ್ಕ್ರಿಪ್ಟೆಡ್ ಯಾವುದು ಮಾಡಲ್ಲ, ಸ್ಕ್ರಿಪ್ಟೆಡ್ ಮಾಡಬೇಕು.
ಹಿಂಗೆ ಮಾಮೂಲಿ. ಆಕ್ಚುಲಿ ಮೇಕಪ್ ರೂಮಿಗೆ ಕರ್ಕೊಂಡು ಹೋಗಿದ್ದು, ಒಂದು ನಿಮಿಷ ಮೇಕಪ್ ಸೀಟ್ ಮೇಲೆ ಕೂತ್ಕೊಂಡಿಲ್ಲ, ಹಂಗೆ ಅದು ಓಡ್ ಬಂದವ್ರೆ.
ಹಾ. ಯಾಕೆ?
ಭಯ ಅಂತೆ, ಕೈ ಕಾಲೆಲ್ಲ ನಡುಗ್ತಾವಂತೆ.
ಇರ್ತೀರ, ನಂಗೆ ಭಯ ಸರ್.
ಈ ಭಯ ಯಾಕಮ್ಮ?
ಆದ್ರೂ ಭಯ ಅಲ್ವಾ?
ಭಯ ಬಿಡ್ಬೇಕು ಶೂಟಿಂಗ್ ಅಲ್ಲಿ.
ಆದ್ರೂ ಹೊಸ್ತಲ್ವಾ ಸರ್, ನಾನು ಹಳ್ಳಿಲಿ ಬೆಳೆದವಳು, ನಾನು ಸಿಟಿಲಿ ಬೆಳೆದಿಲ್ಲ, ಚುರುಕಾಗಿ ಮಾತಾಡಕ್ ಬರಲ್ಲ ಸರ್.
ಇಷ್ಟೊಂದು ಮಾತಾಡ್ದಲ್ಲಮ್ಮ.
ಮಾತಾಡ್ತೀರ, ನನ್ನನ್ನೇ ಪಳಗಿಸ್ತಾ ಇದ್ದೀರಾ ಡೈರೆಕ್ಟರ್ನ. ಸೀನ್ ಕೊಡ್ರ.
ಇವಾಗ ಒಂದ್ ಡೈಲಾಗ್ ಕೊಡ್ತಾರೆ, ಆ ಡೈಲಾಗ್ ಹೇಳದ್ಮೇಲೆ ಪೇಮೆಂಟ್ ಎಷ್ಟು ಕೇಳ್ತೀರಾ?
ಎಷ್ಟು ಕೊಡ್ಬೇಕು ಪೇಮೆಂಟು?
ಸರ್, ದುಡ್ಡು ಹಂಗಾರಲ್ಲಿ ನಂಗೆ ಡೈಲಾಗ್ ಬರ್ತದ ಇಲ್ಲೋ ಭಯ ಆಯ್ತದೆ ಸುಮ್ಮನೆ.
ಅಲ್ಲ, ನೀವು ಡೈಲಾಗ್ ಹೇಳಿದ್ಮೇಲೆ ನನಗೆ ಇಷ್ಟೇ ಪೇಮೆಂಟ್ ಬೇಕು ಅಂದ್ಬಿಟ್ರೆ?
ಇಲ್ಲ ಸರ್, ಹಂಗೆ.
ಫ್ರೀ ಮಾಡ್ಬೇಕು.
ನಮ್ಮ ಮ್ಯಾನೇಜರ್ ಕೊಡಲ್ಲ.
ಪರವಾಗಿಲ್ಲ ಬಿಡಿ ಸರ್.
ಕೆಲಸ ಮಾಡ್ತೀರಾ?
ಫ್ರೀ ಮಾಡ್ಬೇಕು.
ಏನೋ ನಿಮ್ಮ ಸೇರಿದ್ದ ಸರ್.
ಕೊಡ್ರಾ.
ಸೊ ನಮ್ಮ ಗೌರಿ ಸೀರಿಯಲ್ ಡೈರೆಕ್ಟ್ರು, ಸೊ ಇವರೇ ಪೂರ್ತಿ ಇಲ್ಲಿಷ್ಟು ಜನನು ಕೂಡ ಅವರೇ ನೋಡ್ಕೊಂತಾ ಇರೋದು. ಏಯ್, ಇದ್ ಬೇಗ ಆಗ್ಬೇಕು, ಅದ್ ಬೇಗ ಆಗ್ಬೇಕು. ಆದ್ರೂ ಎಷ್ಟೇ ಟೆನ್ಷನ್ ಅಲ್ಲಿದ್ರು ನಮ್ಮ ಅಲ್ಲೊಬ್ರು ಇದಾರೆ ನೋಡ್ರಿ, ಅಲ್ಲಿ ಕೂತಿದ್ದಾರೆ, ಸ್ವಲ್ಪ ಆ ಕಡೆ ತಿರ್ಗಿ ಸ್ವಲ್ಪ ಕ್ಯಾಮ್ರಾನ, ಅವ್ರು ಬಂದ್ಬಿಟ್ಟು ನಗಿಸ್ಬಿಟ್ಟು ಹೋಗಿರ್ತಾರೆ. ಯಾಕೆ ಹೇಳಿ ಸರ್, ನೀವು ಕೋಪ ಮಾಡ್ಕೊಂಡ್ರೆ ಮನೆ ದೇವ್ರ ಮೇಲೆ ಹಣೆ ಅಂತ ಹೇಳ್ಬಿಟ್ಟಿರ್ತಾರೆ. ಸೊ ನಮ್ಮ ಗೌರಿ ಸೀರಿಯಲ್ನ ನೀವು ಇವತ್ತಿಂದ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಎಸ್, ಇದೇ ತಿಂಗಳು 25ನೇ ತಾರೀಕಿಂದ ಗೌರಿ ಸೀರಿಯಲ್ ಏನು ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ಸಂತೋಷ್ ಸರ್ ಡೈರೆಕ್ಷನ್ ಅಲ್ಲಿ ಬರುವಂತ ಗೌರಿ ಸೀರಿಯಲ್ ಹೇಗಿದೆ ಅಂತ ನೀವು ಕೂಡ ನೋಡಿ ಎಂಜಾಯ್ ಮಾಡಿ, ಹಾಗೆ ಕಮೆಂಟ್ಸ್ಗಳನ್ನು ಕೂಡ ಮಾಡಿ. ಈಗ ಸಿಂಪಲ್ ಆಗಿ ಏನಾದ್ರು ಒಂದು ಡೈಲಾಗ್ ಹೇಳಿ ಸರ್, ನೋಡೋಣ ಹೇಳ್ತಾರ.
ಡೈಲಾಗ್ ಪೇಪರ್ ಇದ್ರೆ ಚಂದ.
ಹೌದಾ?
ಅಲ್ಲ, ನೀವು ಮೇಕಪ್ ಆಗಿ ಬನ್ನಿ, ನಾನು ಡೈಲಾಗ್ ಕೊಡ್ತೀನಿ. ಏನಿಲ್ಲ ಪಟ್ಟು.
ಬೇಡ ಸರ್, ನನಗೆ ಮೇಕಪ್ಪೇ ಬೇಡ. ನಂಗೆ ಕರ್ಗಿದ್ರು ಪರವಾಗಿಲ್ಲ, ಸೀರಿಯಲ್ ನೋಡ್ತಾರೆ ಸರ್ ಹೆಣ್ಮಕ್ಳು.
ಕೊಡ ಮಗ.
ನೋಡೋದು.
ಮೂಡಲ್ಲಿ ಹೇಳ್ಬೇಕಾ ಹೆಂಗೆ?
ಇಲ್ಲ, ನಾರ್ಮಲ್ ಆಗಿ ಹೇಳಿ, ಪರವಾಗಿಲ್ಲ, ನೋಡೋಣ. ಯಾವ್ದಾದ್ರು ಒಂದು ಸಣ್ಣದು ಹೇಳಿ ಸರ್, ಸಾಕು, ನೋಡೋಣ ಹೇಳ್ತಾರ ಅಂತ.
ಬೈಬೇಡಿ ಸರ್ ದಯವಿಟ್ಟು.
ಅಯ್ಯೋ ಯಪ್ಪ, ಎಂತ ಮಾತು, ಎಂತ ಮಾತು ಹೇಳ್ಬಿಟ್ರಿ ನೀವು ನನಗೆ.
ಇದೇ ಕೊಡಿ ಸಾಕು. ಸುಮ್ಮನೆ.
ಕರೆಕ್ಟ್ ಟೈಮ್ ಬಂದ್ರಿ. ಅಲ್ಲಿ ನೋಡಿ, ಅರಸರನ್ನ ರಾಣಿ ಅಮ್ಮನ ಸಾಯಿಸಿ ಓಡೋಗ್ತಾ ಇದ್ದಾರೆ, ಅವ್ರನ್ನ ಬಿಡಬೇಡಿ ಸರ್.
ಅಲ್ಲಿ ನೋಡಿ ಅಂದ್ರೆ ಅವ್ರು ಆ ಕಡೆ ತಿರ್ಕೊಂಡು ನೋಡ್ತಾವ್ರೆ.
ಡೈಲಾಗ್ ಹೇಳ್ತಾ ಇರೋದು ನಾನು ನಿಮಗೆ. ಹೇಳಿ ನೋಡೋಣ. ಕರೆಕ್ಟ್ ಟೈಮ್ ಬಂದ್ರಿ ಸರ್. ನೋಡಿ, ಅರಸರ ಮತ್ತೆ ರಾಣಿ ಅಮ್ಮನ ಸಾಯಿಸಿ ಓಡೋಗ್ತಾ ಇದ್ದಾರೆ, ಅವ್ರನ್ನ ಬಿಡಬೇಡಿ ಸರ್.
ಅರ್ಥ ಆಗ್ಲೇ ಇಲ್ಲ ಸರ್.
ಕರೆಕ್ಟ್ ಟೈಮ್ ಬಂದ್ರಿ.
ಕರೆಕ್ಟ್ ಟೈಮಿಗೆ ಬಂದ್ರಿ.
ಅರಸರನ್ನ ಮತ್ತೆ ರಾಣಿ ಅಮ್ಮನ್ನ
ರಾಣಿ ಅಮ್ಮವರು ಸಾಯಿಸ್ತವ್ರೆ, ಬಿಡ್ಬೇಡಿ ಸರ್.
ಅಲ್ಲ, ಅರಸರನ್ನ ರಾಣಿ ಅಮ್ಮನ ಸಾಯಿಸಿ ಓಡೋಗ್ತಾ ಇದಾರೆ.
ರಾಣಿ ಅಮ್ಮನ ಸಾಯಿಸ್ಬಿಟ್ಟು ಓಡೋಗ್ತಾ ಬಿಡ್ಬೇಡಿ ಸರ್.
ಓಡೋಗ್ತಾ ಇದಾರೆ, ಅವ್ರನ್ನ ಬಿಡ್ಬೇಡಿ ಸರ್. ಅಷ್ಟೇ, ಇಲ್ಲ ಹೇಳ್ಬಿಟ್ರಲ್ಲ.
ಡೈಲಾಗ್ ಬರಲ್ಲ ಸರ್, ಅದು ತಪ್ಪೇ ಆಯ್ತು.
ಇಲ್ಲ ಇಲ್ಲ, ಕರೆಕ್ಟಾಗಿ ಹೇಳ್ತಾರೆ. ಇನ್ನೊಂದ್ಸಲ ಹೇಳಿ. ಕರೆಕ್ಟಾಗಿ ಬಂದ್ರಿ ಸರ್. ಅರಸರನ್ನ ಮತ್ತೆ ರಾಣಿ ಅಮ್ಮನ ಸಾಯಿಸಿ ಓಡೋಗ್ತಾ ಇದಾರೆ, ಅವ್ರನ್ನ ಮಾತ್ರ ಬಿಡ್ಬೇಡಿ.
ಕರೆಕ್ಟ್ ಆಗಿ ಬಂದ್ರಿ ಸರ್.
ಕರೆಕ್ಟ್ ಟೈಮ್ ಬಂದ್ರಿ.
ಕರೆಕ್ಟ್ ಟೈಮಿಗೆ ಬಂದ್ರಿ ಸರ್.
ಅರಸರನ್ನ ರಾಣಿ ಅಮ್ಮನ ಸಾಯಿಸಿ ಓಡೋಗ್ತಾ ಇದಾರೆ.
ಅರಸನ ರಾಣಿ
ಅರಸರನ್ನ ರಾಜ ಮತ್ತೆ ರಾಣಿ ಅಂತ ಹೇಳ್ಬಿಡಿ.
ರಾಜ ರಾಣಿಯನ್ನ ಸಾಯಿಸ್ತಾವ್ರೆ, ಅವ್ರ ಸಾಯಿಸ್ಬಿಟ್ಟು
ಸಾಯಿಸ್ಬಿಟ್ಟು ಓಡೋಗ್ತಾವ್ರೆ.
ಬಿಟ್ಬಿಡಿ ಸರ್.
ದಯವಿಟ್ಟು ಬಿಟ್ಬಿಡಿ ಸರ್, ದಯವಿಟ್ಟು ಹೊರ್ಟೋಯ್ತೀನಿ ನಮ್ಮ ಅದಕ್ಕೆ ನಾನ್ ಮೇಕಪ್
ಅಲ್ಲ, ಬರೀ ಒಂದ್ ಲೈನ್ ಒಂದೊಂದ್ ಪೇಜ್ ಗಟ್ಟಲೆ ಡೈಲಾಗ್ ಇರುತ್ತೆ.
ಮೇಕಪ್ ಹಾಕಿಸ್ಕೊಂಡ್ ಬಂದು ದೊಡ್ಡದಾಗ ನಿಂತಿದ್ಯಲ್ಲಮ್ಮ, ನಿಂಗ್ ಡೈಲಾಗ್ ಬರಲ್ಲ ಅಂತೀರಾ ಅಂತಾನೆ ನಾನು ಹಾಕಿಸ್ಕೊಂಡ್ ಬೇಡ ಸರ್, ದಯವಿಟ್ಟು ಬಿಟ್ಬಿಡಿ ಸರ್, ನಾನು ಮನೆಗೆ ಹೋಗ್ತೀನಿ.
ಆಚೆ ಬನ್ನಿ, ಪರವಾಗಿಲ್ಲ, ನೋಡೋಣ.
ಓಕೆ, ಸೊ
ಎಲ್ರು ಭಾಗ್ಯಮ್ಮ ನೋಡ್ಬೇಕಂತ ಇದಾರೆ, ನೀವು ನೋಡಿದ್ರೆ ಹಿಂಗ್ ಹೇಳ್ತೀರಲ್ಲ.
ನೋಡ್ರವ್ವ, ದಯವಿಟ್ಟು ಬೇಜಾರ್ ಮಾಡ್ಕೊಬೇಡಿ, ನಂಗೆ ಡೈಲಾಗ್ ಬರ್ತಾ ಇಲ್ಲ.
ಆದ್ರೆ ನೀವೆಲ್ಲರೂ ಸೇರಿ ಗೌರಿ ಸೀರಿಯಲ್ ನೋಡೋದನ್ನ ಮಾತ್ರ ಮರಿಬೇಡಿ. ಅಮ್ಮ ಅಂತೂ ಗೌರಿ ಸೀರಿಯಲ್ ಆಕ್ಟ್ ಮಾಡ್ತಿಲ್ಲ, ಬಟ್ ನಾನು ಆಕ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಾದ್ರೂ ನಿಮ್ಮ ಪ್ರೀತಿ ತೋರಿಸ್ತೀರ ಅಂತ ನಾವು ಅನ್ಕೊಂಡಿದೀವಿ. ಸೊ ನಮ್ಮ ಸಂತೋಷ್ ಸರ್ಗೆ ಆಲ್ the best ಹೇಳೋಣ. ಮತ್ತೊಮ್ಮೆ ಒಳ್ಳೆ ಒಳ್ಳೆ ಸೀರಿಯಲ್ಸ್ಗಳು ಸಿಗ್ಲಿ, ಹಾಗೆ ಈ ಸೀರಿಯಲ್ ತುಂಬಾ ಸಕ್ಸಸ್ಫುಲ್ ಆಗ್ಲಿ ಅಂತ ಆಶಿಸೋಣ. And thank you so much, keep on watching. ಮುಂದ್ಬಿಟ್ರೆ ಅಷ್ಟೇ, ಇನ್ನು ನಮಸ್ತೆ ನಮಸ್ತೆ. Okay, direction team, sorry, direction team. ನೀವು ಕೂಡ ಡೈರೆಕ್ಷನ್ ಟೀಮ್. ಇವರು ಏನ್ ಗೊತ್ತಾ, ಮಾತಾಡ್ತಿದ್ರು ಒಂದು ಡೈಲಾಗ್ ಹೇಳ್ತಾರೆ, ಏನದು, ಕರೆಕ್ಟ್ ಆಗಿ ನಿಂತ್ಕೊಂಡಿಲ್ಲ ಅಂದ್ರೆ ನಿಮ್ ಮನೆ ದೇವ್ರ ಮೇಲೆ ಹಣೆ ಅಂತಾರೆ. ಆಮೇಲೆ ರಂಗೋಲಿ ಹಾಕ್ಬಿಟ್ಟು ರಂಗೋಲಿ ಏನಾದ್ರು ತುಳಿದ್ರೆ ನಿಮ್ ಮನೆ ದೇವ್ರ ಮೇಲೆ ಹಣೆ ಅಂತಾರೆ. ಇವ್ರು ಅವಾಗ್ಲೇ ಹೇಳಿದ್ರು ಕ್ಯಾಮ್ರಾಮನ್ ಹತ್ರ ಪರ್ಸನಲ್ ಆಗಿ ಮಾತಾಡಬೇಕು ಅಂತ. ಏನ್ ಗೊತ್ತಾ, ಅವರು ಸಣ್ಣ ಕಾಣಿಸೋ ತರ. ಏನಮ್ಮ, ನಾನು ಸಣ್ಣ ಕಾಣಿಸೋ ತರ ಕ್ಯಾಮ್ರಾಮನ್ಗೆ ಹೇಳ್ಬಿಡು ಆಯ್ತಾ ಅಂತವ. ಕ್ಯಾಮ್ರಾಮನ್ ಇಲ್ಲೇ ಇದ್ದಾರೆ ಸರ್, ಇವರು ಸಣ್ಣ ಕಾಣಿಸ್ಬೇಕಂತೆ, ಸಣ್ಣ.
ಅಲ್ಲ, ಅವರು ಸಣ್ಣ ಕಾಣಿಸೋದೇನು ಬೇಡ, ನಾವೆಲ್ಲ ಇನ್ಸ್ಟಾಗ್ರಾಮ್ ನೋಡ್ತಿದೀವಿ, ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾಡ್ತಾರೆ. ನಮಗಿಂತಲೂ ಚೆನ್ನಾಗಿ ಮಾಡ್ತೀರಾ ನೀವು ಶೂಟಿಂಗ್.
Thank you.
ನಾವೇನಲ್ಲ ಮಾಡೋದು.
ಎಲ್ಲ ನಿಮ್ಮ ಆಶೀರ್ವಾದ, ಚಿಕ್ಕವರು ದೊಡ್ಡವ್ರದ್ದೆಲ್ಲ ಆಶೀರ್ವಾದ ಇರ್ಬೇಕು ಸರ್.
ಹೌದು ಹೌದಮ್ಮ, ಖಂಡಿತ.
ಇವಾಗೇನು ಸಣ್ಣ ಕಾಣಿಸೋ ತರ ಇರ್ಬೇಕಾ, ಹೆಂಗಿದೆ ಹಂಗೆ ಕಾಣಿಸ್ಬೇಕಾ?
ಹಿಂಗ್ ಕಾಣಂಗೆ ಮಾಡಪ್ಪ, ನಂಗೇನ್ ಭಯ ಇಲ್ಲ.
ಆಯ್ತು ಬಿಡಿ, ಬಂದ್ರಲ್ಲ ಈಗ.
ನನ್ನ ನೋಡವ್ರ ತಾನೆ ಎಲ್ಲ ಕಡೆನೂ ಇದು ಹೊಸ್ದಾಗಿದ್ರೆ ಯಮ್ಮ ಏನ್ ಇಷ್ಟಪ್ಪ ಅವಳೇ ಅನ್ನೋರು.
ನಾವೀಗ ಶಂಕರಂಗೆ ಸರ್ಪ್ರೈಸ್ ಕೊಡಕ್ ಹೋಗ್ತಾ ಇದ್ವಿ.
ಗೈಸ್, ಆ್ಯಕ್ಚುಲಿ ಇವತ್ತು ಶಂಕರಂದು ಬರ್ತಾರೆ. ಸೊ ರಶ್ಮಿ ಅಕ್ಕ ಬರಬೇಕಾದ್ರೆ ಕೇಕ್ ತಗೊಬನ್ನಿ ಅಂತ ಹೇಳಿದ್ವಿ, ಅವ್ರು ತಂದವ್ರೆ ನೋಡಿ. ನಾ ಈ ಸೈಡ್ ಕಟ್ ಮಾಡಬೇಕಿತ್ತು.
ಓ ಎಸ್, ಅವ್ರಿಗೆ ಕೇಕ್ ಕಟ್ ಮಾಡೋ ಚಿಂತೆ ಇಲ್ಲ, ಚೆನ್ನಾಗಿ ಕಾಣ್ತಿದ್ದೀನಿ ತಾನೆ, ಅದು ಚಿಂತೆ.
ಗೈಸ್, ನಮ್ಮ ಸೆಟ್ಟಲ್ಲಿ ಸ್ವಲ್ಪ ಜನ ಯಾರೋ ಹೀರೋಯಿನ್ ಬಂದ್ಬಿಟ್ಟವ್ರೆ ಅಂತ ಅನ್ಕೋತಿದ್ರು ಇಷ್ಟೋ ತನಕ.
ಮ್ಯಾಚ್ ಬಾಕ್ಸ್ ಎಲ್ಲಾಯ್ತು?
ನಿಮ್ಮ ಹತ್ರ ಇರ್ಬೇಕು.
ಅಲ್ಲ, ಗಾಡಿಯಲ್ಲಿ ಏನಾದ್ರೂ ಇದೆಯಾ ಅಂತ.
ಶಂಕರಣ್ಣ, ಹ್ಯಾಪಿ ಬರ್ತ್ಡೇ.
ಹೆಂಗ್ ಹಚ್ಚೋದು ಅಂತ ಕೇಳ್ತಾವ. ಡೌ ಮಾಡ್ಬೇಕಾದ್ರೆ ಇಷ್ಟೊಂದು ಡೌ ಮಾಡಬಾರ್ದು. ಬಾ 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 ಬಾ.
ಹೆಂಗೆ ಹಿಂಗ ಅನ್ಬೇಕು, ಹಿಂಗ ಅನ್ಬೇಕು.
ನೀನ್ ಹೆಂಗಾದ್ರೂ ಅನ್ನ.
ಇಲ್ಲಿ ಹಿಂಗ್ ಇಟ್ಕೊಂಡು ಹೋಗಿ ಹಿಂಗ್ ಮಾಡ್ತಿಲ್ಲ ಹಿಂಗೆ ಆತರ ಲೈಟ್ರ ಯೂಸ್ ಮಾಡೋದು ನೀನು.
ಯಶೋ, ಅದನ್ನ ಅವ್ರ ಕೈಲಿ ಕೊಡು ಒಂದ್ ಸೆಕೆಂಡು, ಒಂದು ರೀಲ್ಗೂ.
ಹಿಂಗ್ ಇಟ್ಕೊಂತೀನಿ, ಹಿಂಗ್ ಹಚ್ಚಿ ಅಷ್ಟೇ ಹಿಂಗೆ.
ಈಗ ಹಿಂಗೆ.
ಯಾರ್ದು ಬರ್ತಡೇ ಅಂತಾನೆ ಗೊತ್ತಾಯ್ತಿಲ್ಲ.
ಇವಂದೇ ಒಂದೇ ಬರ್ತದೆ.
ಇಲ್ಲ, ಇಬ್ಬರದು. ಊದ್ಬೇಕಾ?
ನೀವು ಬನ್ನಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಏ ಪರವಾಗಿಲ್ಲ.
ಯಾರೊಬ್ರು
ಪರವಾಗಿಲ್ಲ.
ಯಾರು
ಕಟ್ ಮಾಡು, ಕಟ್ ಮಾಡು. ಕೈ ನೋಡಿ ಹೆಂಗ್ ಹಿಡ್ಕತ್ತ ನಾನು.
ಹಂಗೆ ಹೇಳ್ಬಾರ್ದು. ಶಂಕರಣ್ಣ ಶಂಕರಣ್ಣ.
ಕೈ ನೋಡಿ ಹೆಂಗ್ ಹಿಡ್ದ ನಾನು.
ಗೊತ್ತಿಲ್ಲ.
ತಿನ್ಸು ಅವ್ರಿಗೆ.
ಫೋಟೋ ತೆಗಿತಿಲ್ಲ ಕಣೋ, video.
Okay, so this is a surprise for him, and thank you so much for the cake.
ಇವ್ರ ತರ ಕೇಳಿದ್ದು, ಅದಕ್ಕೆ ತಂದೆ.
ಸೊ ಒಂದು ಬರ್ತ್ಡೇ ಇವತ್ತು, ಅದನ್ನು ಸರ್ಪ್ರೈಸ್ ಕೊಟ್ಬಿಡೋಣ ಒಟ್ಟಿಗೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡಿದ್ವಿ. ಇವ್ರು ಎಲ್ರಿಗೂ ಇಲ್ಲಿರೋ ಸೆಟ್ಟಲ್ಲಿ ಎಲ್ರಿಗೂ ತುಂಬಾ ಇಷ್ಟ. ಕಾರಣ ಏನು ಅಂತಂದ್ರೆ ಇರೋ ಬರೋರ್ನೆಲ್ಲರೂ ಎಂತ ಟೆನ್ಷನ್ ಅಲ್ಲಿ ಇದ್ರು ಡೈರೆಕ್ಟರ್ನು ಬಿಡಲ್ಲ, ನಗಿಸ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಸೊ ಅದೊಂದು ಕಾರಣಕ್ಕೆ ತುಂಬಾ ಇಷ್ಟ ಆಗ್ತಾರೆ. ಅಂಡ್ ಹೇಳಿದ್ರಲ್ಲ, ಸೀರಿಯಲ್ ನೋಡಿಲ್ಲ ಅಂದ್ರೆ
ನಿಮ್ಮನೆ ದೇವ್ರ ಮೇಲೆ ಆಣೆ.
ನೋಡೇ ನೋಡ್ತಾರೆ.
ಬನ್ನಿಂದ್ರ. ಓಕೆ ಓಕೆ, ಮೇಕಪ್ ಮಾಡ್ಕೋತಿದ್ದೀರಾ? Oh, nice to meet you. Hi, ಹೇಗಿದ್ದೀರಾ?
ಈ ಕಡೆ ಬೆಳಕಿಲ್ಲ ಅಲ್ಲಿ ಅಂದ್ಬಿಟ್ಟು ಈ ಕಡೆ ಕುತ್ಕೊಂಡ್ವಿ.
ಓಕೆ, ಸೊ ನೋಡಿ ನಮ್ಮ ಸೀರಿಯಲ್ನ ಮುಖ್ಯ ಪಾತ್ರಧಾರಿ ಅಂಡ್ ಹೀರೋಯಿನ್.
ಅಮ್ಮ, so sweet, nice to meet you. ಯಪ್ಪ, ಫೈನಲಿ I met, like ಅವ್ರನ್ನ ತುಂಬಾ ಸಲ ಅನ್ಕೋತಿದ್ದೆ ಮೀಟ್ ಮಾಡ್ಬೇಕು ಅಂತ.
ಇವಾಗ ಆಕ್ಚುಲಿ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಇವರು ನಿಮ್ ತಾಯಿಯವ್ರ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ.
ಓ ಮೈ ಗಾಡ್, ಏನ್ ಗೊತ್ತಾ, ನಾನು ಎಷ್ಟೊಂದ್ಸಲ ಇವ್ರ ವಿಡಿಯೋ ನಿಮ್ಮಿಬ್ರ ಜೊತೆ ನೋಡೋವಾಗ ನನ್ಗೆ I felt like ಅಯ್ಯೋ ಎಷ್ಟು ಚೆನ್ನಾಗಿ ವಿಡಿಯೋಸ್ ಮಾಡ್ತಾರೆ ಇವರು, ನಮ್ಮಮ್ಮನ ಜೊತೆನೆ ಹಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಪಾಪ ನಮ್ಮಮ್ಮಂಗೆ ಶೈ, ಹಾಗಾಗಿ ಅವರು ಕ್ಯಾಮ್ರಾ ಮುಂದೆ ಬರಲ್ಲ. ಅಂಡ್ ನನಗೆ ಇವ್ರು ನಿಮ್ ವಿಡಿಯೋಸ್ ನೋಡಿ ನಾನು ಎಷ್ಟೊಂದ್ ಮಾಡಿದೀನಿ ನಿಮ್ ವಾಯ್ಸ್ಗೆ ಡಬ್ ಮಾಡಿ.
ಯಾ, ನಾನು ತುಂಬಾ ಸಲ ನೋಡಿದೀನಿ ಆಕ್ಚುಲಿ. ನೀವು ಮತ್ತೆ ಅವರು ಚಿತ್ರ ಮೇಡಮ್ ಏನೋ ಇದಾರಲ್ಲ, ಅವರಿಬ್ರು ಸೇರಿ <laughs> ವಿಡಿಯೋಗಳನ್ನ ಮಾಡಿದಿರ. ಆಕ್ಚುಲಿ ನಮ್ದು ಬ್ಲಾಗ್ ಮಾಡ್ತಿರ್ತಾರೆ, ಬಟ್ ಆಕ್ಚುಲಿ ನಿಮ್ಮ ಆಕ್ಟಿಂಗು ತುಂಬಾ ಇಷ್ಟ ಆಗುತ್ತೆ ನಮ್ಗೆ. ಯಾಕೆಂತಂದ್ರೆ ಸೀರಿಯಲ್ಗಳು ಆಲ್ರೆಡಿ ನೋಡಿದೀವಿ. ಸೊ ಹಾಗಾಗಿ ನಮಗೂ ನೀವಂದ್ರೆ ನಮ್ಮ ಮನೆಯವರು ಅನ್ನೋ ತರ ಫೀಲ್ ಬರುತ್ತೆ. So that is a greatest thing. ನಮ್ಮ ಮನೆ ಮಕ್ಕಳು ಅಥವಾ ನಮ್ಮ ಮನೆಯಲ್ಲಿ ನಮ್ಮ ಸಿಸ್ಟರ್ ಇರ್ಬೋದು ಅಥವಾ ಸಿಸ್ಟರ್ ಮಕ್ಳು ಇರ್ಬೋದು, ಎಲ್ಲ ನಿಮ್ಮ ಹೈಟ್ ಅಲ್ಲಿ ಇದ್ದಾರೆ. ಸೊ ಹಂಗಾಗಿ ಅವ್ರೆಲ್ಲೋ ಫೀಲ್ ಅಲ್ಲಿ ಹೋದ್ರು ಏಜ್ ಅನ್ಕೊಂಡು.
ಏಜ್ ಅದರಲ್ಲ.
ಜಸ್ಟ್ ತಮಾಷೆಗೆ ಹೇಳ್ದೆ. ನಮ್ಮ ಅಕ್ಕನ ಮಕ್ಳು
ಹಲೋ, ಇನ್ನೊಬ್ರು ಬಂದಿದ್ದಾರೆ ನೋಡಿ ಇಲ್ಲಿ. ಏ ಸೂಪರ್.
ರಶ್ಮಿ ಗೌಡ.
ಹುಷಾರಿಲ್ಲ, ಗೊತ್ತಾಗ್ತಾ ಇದೆ ಕಣ್ಣಲ್ಲಿ.
ಹುಷಾರಿಲ್ಲ ಅಂದ್ರೆ ಅದು ಕಾನ್ಸ್ಟೆಂಟ್ಲಿ ಮಾಡ್ತಾನೆ ಇದೀವಿ, ಕಂಟಿನ್ಯೂ ಲೈಕ್ ಬ್ರೇಕೇ ಇಲ್ಲ.
ಕಂಟಿನ್ಯೂಸ್ ಶೂಟ್ ಇತ್ತಲ್ಲ, ಸೊ ಹಂಗಾಗಿ. ಎಸ್,
ಇವಾಗ ಎಪಿಸೋಡ್ಗೆ ಹೋಗ್ಬೇಕಿರೋದ್ರಿಂದ ಹೆಂಗಾಗ್ಬಿಟ್ಟು ನಂದು ಇನ್ನು ಇಂಟ್ರೊಡಕ್ಷನ್ ಆಗಿಲ್ಲ, ಅದೆಲ್ಲ ಇದೆ.
I know, ನಾನೇ ಮೈನ್, ಏಕೆಂತಂದ್ರೆ ನಾನು ಇಂಟ್ರಡಕ್ಷನ್ ಕೊಟ್ಟ ಮೇಲೆ ನೀವು ಬರೋದು.
ನೀವು ಇಂಟ್ರೊಡಕ್ಷನ್ ಹೌದು ಗೊತ್ತಾ? So nice, no introduction ಕೊಡ್ತಾ ಇರೋದು ಇವ್ರೆ.
ಸೊ ನಾನು ಅವಾಗ್ಲೇ ಹೇಳಿಲ್ವಾ ನಿಮ್ಗೆ, ನಾನು ಕೂಡ ಈ ಸೀರಿಯಲ್ ಅಲ್ಲಿ ಇದ್ದೀನಿ ಅಂತಂದ್ರೆ ಯಾರೂ ನಂಬ್ಲಿಲ್ಲಪ್ಪ.
ಹೌದಾ? ಯಾಕೆ ನಂಬಿಲ್ಲ?
ಹಾ,
ಬರ್ತಾರೆ ನೋಡಿ ಪ್ರೋಮೋದಲ್ಲಿ ಟಕ್ ಅಂತ ಕ್ಯಾಮ್ರಾ ಇಟ್ಕೊಂಡು.
ಎಕ್ಸಾಕ್ಟ್ಲಿ. ಅಂಡ್ ಇವರು ನಿಮ್ ತಾಯಿಯವ್ರ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ ಅಂತ ಹೆಂಗ ಅನಿಸ್ತದೆ?
ಅಮ್ಮ, ನನಗ್ ಕೇಳ್ಬೇಕು
ಇವ್ರು ನನ್ ಕೇಳ್ತಾರೆ, ಹೌದಾ ಹೌದಾ ನಿಜವಾಗ್ಲೂ? ನಾನು ಹಾ,
ಹಂಗಂತ ಹೇಳವ್ರೆ, ನನ್ಗೇನು ಅಂತ ಗೊತ್ತಿಲ್ಲ ಮಗ,
ಅಮ್ಮ, ಹೆಂಗ್ ಒಂದ್ ಡೈಲಾಗ್ ಹೇಳಿ, ಹೆಂಗ್ ಹೇಳ್ತೀರಾ?
ನಂಗ್ ಡೈಲಾಗ್ಗೆ ಬರಲ್ಲ.
ಅಷ್ಟು ಡಬ್ ಮಾಡ್ತೀರಾ ಎಲ್ಲದಕ್ಕೂ, ಲಿಪ್ ಸಿಂಕ್ ಮಾಡೋದು ಫಸ್ಟೇ ರೆಕಾರ್ಡ್ ಮಾಡಿ ತಾನೆ ಆಮೇಲೆ ನೀವು ಮಾಡೋದು, ಅಥವಾ
ಇಲ್ಲ ಇಲ್ಲ,
ಇಲ್ಲ, ಡೈರೆಕ್ಟ್.
ಮಾಡಾದ್ಮೇಲೆ ರೆಕಾರ್ಡ್ ಮಾಡೋದು?
ಡೈರೆಕ್ಟ್ ಇವ್ರದ್ದು ಯಾವ್ದು ಲಿಪ್ಸಿಂಕ್ ಮಾಡಲ್ಲ,
ಡೈರೆಕ್ಟ್ ಲೈವಾ? ಓ, ಅಷ್ಟು ಲೈವೇ ಮಾಡ್ತೀರಲ್ಲ, ಮತ್ತೆ ಇನ್ನೇನು?
ಲೈವೇ ಮಾಡಿದ್ರು ಇಲ್ಲಿ ತುಂಬಾ ಜನ ಅವ್ರೆ,
ಟೇಕ್ಸ್ ತಗೋತಾರೆ ಅಂತ. ಅಲ್ಲಿ ಒಬ್ನೇ ಇರ್ತೀನಲ್ಲ ನಾನು, ಒಬ್ನೇ ಸಿಗೋನು.
ಅವ್ರಿಗೆಲ್ಲ ಕಣ್ಣು ಮುಚ್ತಾ ಅಣ್ಣ ಮಾಡಿ.
ಇಲ್ಲಿ ಏನಂತಾರೆ, ಮೂಕ ಪ್ರಾಣಿ ಅಂತಾರೆ, ಏನಂತಾರಲ್ಲ ಅದು, ಮೂಕನಾಗು ಅಂತಾನೆ ಏನೋ ಒಂದ್ ಸಾಂಗ್ ಇದೆಯಲ್ಲ, ಹಂಗೆ ನಾನು ಒಬ್ಬನೇ ಇರೋದು.
ಇಲ್ಲಿ ತುಂಬಾ ಜನ ಇರ್ತಾರೆ, ತುಂಬಾ ಕ್ಯಾಮ್ರಾ ಇರ್ತವೆ. ಅವ್ರನ್ನ ನೋಡಿದಾಗ ಕೈಕಾಲು ನಡುಗ್ ಬರ್ತವೆ ನನ್ಗೆ.
ಅಯ್ಯೋ ಪಾಪ. ಲೈಕ್ ಅಲ್ಲ, ಇವಾಗ ಏನ್ ಮಾಡೋಣ ಗೊತ್ತಾ? ಕ್ಯಾಮ್ರಾ ಇಟ್ಬಿಟ್ಟು ಅಮ್ಮನ್ ಮಾತ್ರ ನಾನು ನಿಂತ್ಕೊಂಡು ಡೈಲಾಗ್ ಹೇಳ್ತೇನೆ.
ಅಲ್ಲ, ಆಕ್ಚುಲಿ ಅಮ್ಮ ಮಗಳು ಕ್ಯಾರೆಕ್ಟರ್ ಅಲ್ವಾ, ಸೊ ನೀವು ಮಾಡ್ಕೊಳ್ಳಿ, ತೊಂದ್ರೆ ಇಲ್ಲ. ಏ ಬನ್ರು ಹೋಗೋಣ.
ನೀವು ಹೋಗ್ಬಿಡ್ತೀರಾ? ಕಾಯ್ತಾ ಇದೀನಿ ಇವಾಗ ನಾನು, ಹೆಂಗ್ ಆಕ್ಟ್ ಮಾಡ್ತಾರೆ ಅಂತ.
ಆಕ್ಚುಲಿ ನಿಮ್ಮನ್ನ ನಾವು ಬಕ್ರ ಮಾಡಿದ್ವಿ,
ಇಲ್ವಾ?
ಇವ್ರು ಇನ್ನೂ ಬಕ್ರ ಆಗೋದ್ರು. ನೀವಾದ್ರೂ ಸ್ವಲ್ಪ ಗೆಸ್ ಮಾಡಿದ್ರಿ ಚಾನ್ಸ್ ಇಲ್ಲ ಅಂತ, ಬಟ್ ಇವ್ರು ಪೂರ್ತಿ ಬಕ್ರ ಆಗೋದ್ರು.
ಇಲ್ಲ, ನಾನು ಯೋಚನೆ ಮಾಡ್ತಾ ಇದ್ದೆ, ಅಮ್ಮನ್ ಕ್ಯಾರೆಕ್ಟರ್ ಆಲ್ರೆಡಿ ಒಬ್ರು ಸೆಲೆಕ್ಟ್ ಆಗೋರಲ್ಲ, ಇದ್ದಕ್ಕಿದ್ದಾಗೆ ಇವಾಗ ಇವ್ರ, ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೆ ಡೌಟಲ್ಲಿ ನೋಡಿದ್ರೆ.
ಅದೇ ಡೌಟ್ ಅಲ್ಲಿ ಹೇಳ್ತಾ ಇದ್ರಿ ಹೌದಾ ಅಂತ, ಅವಾಗ್ಲೇ ಅರ್ಥ ಆಯ್ತು ಅವ್ರಿಗೆ ಇನ್ನೂ ಡೌಟ್ ಅಲ್ಲಿ ಇದಾರೆ ಅಂತ. ಬಟ್ ಇವ್ರು ಚೆನ್ನಾಗ್ ಬಕ್ರ ಆದ್ರು.
ಅಲ್ಲ, ಸರ್ಪ್ರೈಸ್ ಏನೋ ಅಂತ ನಾನ್ ತಿಳ್ಕೊಂಡೆ.
ಅಯ್ಯೋ,
ಇಲ್ಲ, ಆಕ್ಚುಲಿ ಈ ಸೆಟ್ಟಿಗೆ ಬಂದಿದ್ದು ನನ್ನ ಒಂದು ಕ್ಯಾರೆಕ್ಟರ್ ಇದೆ ಅಲ್ಲ, ಸೊ ಹಾಗೇನೆ ಕಾವ್ಯ ಅವ್ರನ್ನ ನೋಡ್ಬೇಕು ಅಂತ ಅವ್ರಿಗೆ ಆಸೆ ಇತ್ತು. ಹಾಗಾಗಿ ಎರಡು ಕೆಲಸ ಒಟ್ಟಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಸೆಟ್ಗೆ ಕರ್ಕೊಂಡ್ಬಂದ್ವಿ.
thanks ಅಮ್ಮ.
ಆಕ್ಟಿಂಗ್ ಸ್ಕಿಲ್ಸ್ ಎಲ್ಲ ನೋಡಿರ್ತೀರಾ, ಅಂಡ್ ಕಾವ್ಯ ಅವರ ಸೀರಿಯಲ್ನು ಕೂಡ ಇನ್ ಮುಂದೆ ನೋಡಿ ಅಂತ ನಾವು ರೆಕಮೆಂಡ್ ಮಾಡ್ತಾ ಇದೀವಿ. ಯಾಕೆಂತಂದ್ರೆ ಮನೆ ಮಗಳು ತರ ಎಲ್ಲರ ಜೊತೆನೂ ಪ್ರೀತಿಯಿಂದ ಹೊಂದ್ಕೊಂಡು ಹೋಗಿದ್ದಾರೆ.
ಝೀರೋ ಈಗೋ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವ್ರನ್ನ ಮೊದಲನೇ ಬಾರಿ ನೋಡಿದಾಗ ಅವ್ರಾಗ ಅವರೇ ಬಂದು ಶೂಟ್ ಅಲ್ಲಿ ಒಂದ್ ಮಾತಾಡ್ಸಿದ್ರು. ಬಟ್ ಬಹಳ ಖುಷಿ ಆಯ್ತು. ಕೆಲವೊಬ್ರು ನಾವು ನೋಡಿರ್ತೀವಿ ಸೀರಿಯಲ್ ಮಾಡಿದವರು ಲೈಕ್ ಆಟಿಟ್ಯೂಡ್ ಮಾತಾಡಲ್ಲ, ಬಟ್ ನೀವ್ ಆತರ ಅಲ್ಲ.
ತುಂಬಾ ಇದೆ, ಅಯ್ಯೋ ನಮ್ಮ ಜೊತೆಯಲ್ಲಿ ಇರೋರೇ ಇರ್ತಾರೆ.
ಅದನ್ನೇ ಹೇಳ್ತಾ ಇದ್ದೆ ಅಮ್ಮಗೂ ಮತ್ತೆ ಇವ್ರಿಗೂ.
ಸೋ ಸ್ವೀಟ್. ಅದ್ರಲ್ಲಿ ಏನಿದೆ?
ಇವತ್ತು ಮನುಷ್ಯ ಇರ್ತಾನೆ, ನಾಳೆ ಸಾಯ್ತಾನೆ, ಯಾರಿಗೂ ಗೊತ್ತಿಲ್ಲ.
ಹೌದು
ಇರೋಷ್ಟು ದಿವಸ ನಾವು ಒಳ್ಳೆತನದಿಂದ ಇರಬೇಕು. ನಾಳೆ ಸತ್ತ ಮೇಲೆ ಥೂ ಇವರಿಂದ ನನ್ನ ಅಯ್ಯೋ ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು,
ಹೌದು, ಏನು ಎತ್ಕೊಂಡು ಹೋಗಲ್ಲ.
ಪ್ರೀತಿ ಅಷ್ಟೇ ಸಿಗುತ್ತೆ.
ಎಕ್ಸಾಕ್ಟ್ಲಿ, ವಯಸ್ಸಲ್ಲಿ ಚಿಕ್ಕವರಾದ್ರೂ ಕೂಡ ಎಷ್ಟು ಒಳ್ಳೆ ಗುಣ ಇದೆ. So that is the greatest thing. ಆ ಒಂದು ಕ್ಯಾರೆಕ್ಟರ್ ನಮಗೂ ಇಷ್ಟ ಆಗೋದು. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಈ ಒಂದು ಧಾರಾವಾಹಿಯಲ್ಲಿ ನಿಮ್ಮ ಪಾತ್ರ?
ನನ್ನ ಪಾತ್ರ ಪೋಷಾಕ್ ನೋಡಿ ಹೇಳ್ಬೋದು, ಒಂದು ಮಹಾರಾಣಿಯ ಪಾತ್ರ, ರಾಣಿ ಮಹಾರಾಣಿ ಪದ್ಮಾವತಿಯ ಪಾತ್ರ.
ತುಂಬಾ ಸಂತೋಷ. ಆಕ್ಚುಲಿ ಇಷ್ಟು ದಿನಗಳ ಕಾಲ ನಾವು ತುಂಬಾ ಸೀರಿಯಲ್ಗಳಲ್ಲಿ ನೋಡಿದ್ವಿ. ನಿಮ್ಮನ್ನು ನೋಡಿದಾಗ ಒಂದು ತಾಯಿ ಫೀಲ್ ಬರುತ್ತೆ ನಮಗೆ, ನಮ್ಮ ತಾಯಿಯವ್ರ ಥರನೇ. ಸೊ ನಮಗೊಂದು ಖುಷಿ. ಅಂಡ್ ಅಮ್ಮ ಕೂಡ ಬಂದಿದ್ದಾರೆ.
ಬಂದಿದ್ದಾರಾ? ನಾನು ಭೇಟಿ ಆಗ್ಬೇಕು ನಿಮ್ಮ ಅಮ್ಮ.
ನೀವು ಶೂಟ್ ಅಲ್ಲಿ ಇದ್ರಲ್ಲ ಇವಾಗ, ಸೊ ಟೆನ್ಷನ್ ಅಲ್ಲಿ ಇರ್ತಾರೆ, ಮತ್ತೆ ಡೈರೆಕ್ಟರ್ ನನಗೆ ಹೊಡೆದು ಬಿಡ್ತಾರೆ ಆಮೇಲೆ. ಆ ಉದ್ದೇಶಕ್ಕೆ ಸರಿ ಆಮೇಲೆ ಮಾತಾಡಿಸಿ.
ಅಂದ್ರೆ ನಮಗೆ ಕಲಾವಿದರಿಗೆ ಏನಾಗುತ್ತೆ, ಯಾವಾಗಲೂ ಸೋಷಿಯಲ್ ಡ್ರಾಮಾಗಳು ಮಾಡೇ ಮಾಡ್ತೀವಿ, ಆ ಪಾತ್ರಗಳನ್ನು ಮಾಡೇ ಮಾಡ್ತೀವಿ. ಈ ಥರದ್ದೊಂದು ಮೈಥಾಲಜಿಕಲ್ಲು ಅಥವಾ ಒಂದು ರಾಜ ರಾಣಿ ನಾವು ಕಥೆಗಳು ಕೇಳಿದೀವಲ್ಲ, ಆ ಪಾತ್ರಗಳನ್ನು ಮಾಡೋದು ಚಾಲೆಂಜಿಂಗು ಕೂಡ. ಆಮೇಲೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಇದನ್ನೆಲ್ಲ ಮೆರವಣಿಗೆನ ಹೊತ್ಕೊಂಡು ಮೇಂಟೈನ್ ಮಾಡ್ಕೊಂಡು ತಿರುಗೋದು ಚಾಲೆಂಜೇ, ಬಟ್ ಒಂದು ಅವಕಾಶ ಕೂಡ, ಒಳ್ಳೆ ಅಪರ್ಚುನಿಟಿ.
ಸಂತೋಷ್ ಅವರ ಒಂದು ನೇತೃತ್ವದಲ್ಲಿ ಆಕ್ಟ್ ಮಾಡ್ತಿರೋದು ಹೇಗೆ ಅನಿಸುತ್ತೆ?
ಬಹಳ ಖುಷಿ ವಿಚಾರ. ಒನ್ ಆಫ್ the reasons ನಾನು ಈ ಪಾತ್ರವನ್ನು ಒಪ್ಕೊಳ್ಳೋದಕ್ಕೆ ಸಂತೋಷ ಕಾರಣ.
So sweet.
ಯಾಕೆ ಅಂದ್ರೆ ಸಂತೋಷ್ ಒಂದು ಇನ್ನೊಂದು ಪ್ರಾಜೆಕ್ಟ್ ಅಲ್ಲಿ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರು.
ತುಂಬಾ ಸ್ಟ್ರಿಕ್ಟ್ ಅಂತಾರೆ.
ಇಲ್ಲ, ನನಗೆ ನಂಗೆ ಅನ್ಸಿಲ್ಲ. ನನಗೆ ಮುದ್ದು ಮುದ್ದು ಮುದ್ದಾದ ಹುಡುಗ ಅಲ್ಲಿ ಅವನು. ಯಾಕಂದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ ಟೀಮಲ್ಲಿ, ಡೈರೆಕ್ಷನ್ ಟೀಮಲ್ಲಿ ವರ್ಕ್ ಮಾಡಿದವನು. ಈಗ ಅವನ ನೇತೃತ್ವದಲ್ಲಿ ಅವನೇ ಡೈರೆಕ್ಟರ್ ಅಂತ ನೋಡೋದಕ್ಕೆ ಖುಷಿ ಆಗುತ್ತೆ ನನಗೆ, ಅವ್ನು ಡೈರೆಕ್ಷನ್ ಮಾಡೋದೆಲ್ಲ. ಸೊ ಒಬ್ಬ ಮಗ ಒಬ್ಬ ಡೈರೆಕ್ಷನ್ ಇದಕ್ಕೆ ಬಂದಿರೋದು ನನಗೆ ಭಾಳ ಖುಷಿಯ ವಿಚಾರ.
So sweet, thank you so much ಮಾ. ನಿಮ್ಮ ಜೊತೆ ನಾವು ಆಕ್ಟ್ ಮಾಡ್ತಿರೋದು ನನಗೂ ಒಂದು ಖುಷಿ.
ಇಲ್ಲ, ನನಗೂ ಮೊನ್ನೆ ದೂರಿಂದ ನೋಡಿದೆ, ನನ್ಗೆ ಏನು ಪಾತ್ರ ಅಂತ ಕೇಳಕ್ಕೆ ಯಾರಿಗೂ ಆಗಿರ್ಲಿಲ್ಲ. ಇವತ್ತು ಕೇಳ್ಪಟ್ಟೆ. ಓಕೆ, ನೀವು ಇದ್ರ ಪಾತ್ರವಾಗಿ ಒಂದು ಭಾಗವಾಗಿರೋದು ಬಹಳ ಖುಷಿ ವಿಚಾರ.
Thank you so much, nice to meet you after long time.
Thank you. ನಿಮಗೂ ಒಳ್ಳೇದಾಗ್ಲಿ, ಹೊಸ ಹೊಸ ಸುದ್ದಿಗಳು ಕೇಳಿ ಬರ್ತಾ ಇದೆ, ಎಲ್ಲ ರೀತಿಯಿಂದ ಒಳ್ಳೇದಾಗ್ಲಿ.
ನಿಮ್ಮ ಆಶೀರ್ವಾದ.
ಎಲ್ಲ ಆಗ್ಲಿ ಆಗ್ಲಿ, ಖಂಡಿತ ಒಳ್ಳೇದಾಗ್ಲಿ.
Thank you. ಹಾಗೇನೆ ಇವಾಗ ಉಷಾ ಕೃಷ್ಣ ಮೇಡಮ್ ಜೊತೆ ಮಾತಾಡಬೇಕು ಅಂತ ಟಕ್ ಅಂತ ಬಂದಿದ್ದೀನಿ. ಪಾಪ ಅವರು ಏನೋ ಶಾರ್ಟ್ ಇದೆ ಇವಾಗ, ಅವರು ಡೈಲಾಗ್ ಕೇಳ್ಕೊಬೇಕು. ಆದರೂ ಕೂಡ ನನಗೋಸ್ಕರ ಮೇಡಮ್ ಎರಡೇ ಎರಡು ನಿಮಿಷ ಅಂತಂದೆ, ರಪ್ಪ ಅಂತ ಬಂದರು. ಮೇಡಮ್, ಇದರಲ್ಲಿ ಯಾವ ಪಾತ್ರ ಇದೆ ನಿಮ್ಮದು?
ನಾನು ಗೌರಿಯ ತಾಯಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
ನಮ್ಮಮ್ಮ ಮಾಡ್ತೀನಿ ಅಂತಿದ್ರಲ್ಲ ಆ ಕ್ಯಾರೆಕ್ಟರ್.
ಸೊ ನನ್ನ ಮಗಳು ಗೌರಿ, ಅಂದರೆ ಕಾವ್ಯ ಮೇಡಮು, ಅವರು ನನಗೋಸ್ಕರನೇ ಒದ್ದಾಡ್ತಾರೆ. ನನ್ನ ಪ್ರೀತಿಗೋಸ್ಕರ, ನನಗಿಷ್ಟವಾಗಿರೋದು ಜೀವನಕ್ಕೋಸ್ಕರ, ಅವರು ನನ್ನ ಜೀವನಕ್ಕೆ ಏನೇನು ಬೇಕು ಅನ್ನೋದಕ್ಕೋಸ್ಕರ ಅವ್ರು ಮಾಡುವಂಥ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ.
So sweet.
Seriously, I am blessed. This is my first serial ಇದು.
ಓ ಓಕೆ, ನೈಸ್.
ಒಳ್ಳೆ ಅವಕಾಶ ಸಿಕ್ಕಿದೆ. ಜಿ ಪವರ್, ಪುನೀತ್ ರಾಜ್ಕುಮಾರ್ ಅವ್ರ ಪವರ್ ಹೆಸರಷ್ಟೇ ಹೆಸರು ಮಾಡುತ್ತೆ ಅಂತ ನಂಬಿಕೆ ನಮಗಂತೂ ಇದೆ.
ಖಂಡಿತ.
ಆ ಅವಕಾಶ ನಮಗೂ ಮಾಡಿಕೊಟ್ಟಿದ್ದಾರೆ.
ಸೊ ಇಂಥ ಒಳ್ಳೊಳ್ಳೆ ಕಲಾವಿದ್ರ ಜೊತೆ ನಾವು ಆ್ಯಕ್ಟ್ ಮಾಡಿದ್ರೆ ನನಗೂ ಖುಷಿ. And thank you so much madam, ನಿಮ್ಮ ಸಮಯನ ತಗೊಂಡಿದ್ದಕ್ಕೆ.
Thank you, sir. Thank you sir, Thank you sir, thank you.
ಧನ್ಯವಾದ.
ತಾವ್ ಯಾರು ಅಂತ ಗೊತ್ತಾಗ್ಲಿಲ್ಲ.
ನಾನು ರಾಮ್ ಮೋಹನ್ ಅಂತ.
ಏನ್ ಮಾಡ್ತಿದ್ದೀರಾ ನೀವು?
ನಾನು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್.
ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಹಂಗಂದ್ರೆ ಏನು ಅಂತ ಗೊತ್ತಾ? ಗೊತ್ತಿಲ್ಲ.
ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅಂದ್ರೆ
ನೋಡೋರ್ಗೆಲ್ಲರಿಗೂ ಗೊತ್ತಾಗುತ್ತೆ. ಓಕೆ.
ವಿಡಿಯೋ ಮಾಡ್ತಾ ಇದ್ರಿ ಈಗಲೇ, ನಾನು ಮಾತಾಡ್ತಾ ಇದ್ದೀನಿ.
ಸೊ ನಮ್ಮ ಗೌರಿ ಸೀರಿಯಲ್ ಅಲ್ಲಿ ಇವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್. ಸೊ ಹಾಗಾಗಿ ಇವ್ರನ್ನ ಡೈರೆಕ್ಟ್ ಆಗಿ ಇಂಟ್ರೊಡ್ಯೂಸ್ ಮಾಡೋದಕ್ಕಿಂತ ಇಂಡೈರೆಕ್ಟ್ ಆಗಿ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಬಂದ್ವಿ. ಅಂಡ್ ಹಾಗೇನೆ ನಮ್ಮ ಸತ್ಯ ಹೆಗ್ಡೆ ಸರ್ ಇದ್ದಾರೆ, ಅವ್ರನ್ನ ಮೀಟ್ ಮಾಡಿಸ್ಬಿಡೋಣ ಅಲ್ವಾ?
ಹೌದೌದು.
ಬನ್ನಿ.
ದುನಿಯಾದಿಂದ ಎಕ್ಕವರೆಗೂ ಅವರ ಜರ್ನಿ.
ಎಕ್ಸಾಕ್ಟ್ಲಿ. ಇವ್ರು ನಮ್ಮ ತಾಯಿಯವರು, ನಮ್ಮ ಸತ್ಯ ಹೆಗ್ಡೆ ಸರ್ ಗೊತ್ತಿರಬೇಕು. ಸೊ ಇವರು ಶಾರ್ಟ್ ಇಟ್ಟ ಅಂದ್ರೆ ಫಿಕ್ಸ್. ಇದೊಂದು ಡೈಲಾಗ್ ಎಲ್ಲರೂ ಕೇಳಿರ್ತೀರಾ. ಸೊ ಹೇಗನ್ನಿಸ್ತದೆ?
ತುಂಬ ಖುಷಿ ಇದೆ. ಅಂದರೆ ನಾಲ್ಕು ಚಾನಲ್, ನಾಲ್ಕು ಸೀರಿಯಲ್ಲು ಬರ್ತಾ ಇರೋದು. ಸೊ ಗೌರಿನೂ ವರ್ಕ್ ಮಾಡ್ತಾ ಇದ್ದೀನಿ, ಜೋಡಿ ಅಕ್ಕಿ ಮಾಡ್ತಾ ಇದ್ದೀನಿ, ಆಮೇಲೆ ಬೇರೆ ಸೀರಿಯಲ್ಗಳು ಮಾಡ್ತಾ ಇದ್ದೀನಿ. ಸೊ ಒಂದಕ್ಕಿಂತ ಒಂದೊಂದು ಬೇರೆ ಬೇರೆ ಪ್ಯಾಟ್ರನಲ್ಲಿ ಮಾಡ್ತಾ ಇದೆ. ಸೊ ಟೀಮ್ ಚೆನ್ನಾಗಿದೆ.
ಅದಕ್ಕೆ ಹೇಳಿದೆ, ಎಲ್ಲ ಮಕ್ಕಳಿದ್ರು ಇನ್ನೊಂದು ಮಗು ಬಂದ್ರು ಅದನ್ನ ನಾವು ಮುದ್ದು ಮಾಡ್ತೀವಿ ಹಾಗೆ.
ಟೀಮ್ ಚೆನ್ನಾಗಿದೆ, ಒಳ್ಳೆ ಔಟ್ಪುಟ್ ಬರ್ತಾ ಇದೆ. ಸೊ ನಿಮಗೆಲ್ಲ ಇಷ್ಟ ಆಗತ್ತೆ ಅಂತ.
ಸೊ ಗೌರಿ ಸೀರಿಯಲ್ಲು ನಿಜವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಇನ್ಫ್ಯಾಕ್ಟ್ ನಾನು ಒನ್ ಆಫ್ the artist ಆಗಿ ಆ್ಯಕ್ಟ್ ಮಾಡ್ತಿರೋದ್ರಿಂದ ನನಗಂತೂ ತುಂಬ ಖುಷಿ ಇದೆ. And thank you so much sir. ನಿಮ್ಮ ಒಂದು ನೇತೃತ್ವದಲ್ಲಿ ನಾನು ಕೆಲಸ ಮಾಡ್ತಿರೋದು ನನಗೊಂದು ಹೆಮ್ಮೆ, ನನಗೊಂದು ಖುಷಿ.
ನಮಗೂ ಖುಷಿ ಇದೆ ಎಲ್ಲ.
ನಮ್ಮ ತಾಯಿಯವ್ರಿಗೆ ಇವತ್ತು ಆ್ಯಕ್ಟಿಂಗ್ ಮಾಡ್ಸೋಣ, ಅದೇ ಗೌರಿ ಅವ್ರ ತಾಯಿ ಕ್ಯಾರೆಕ್ಟರ್ ಕೊಡ್ಸೋಣ ಅಂತ ಹೋದ್ವಿ. ಡೈಲಾಗ್ ನೋಡ್ಬಿಟ್ಟು ವಾಪಸ್ ಹೊಡ್ ಬಂದ್ರು. ಸೊ ಇವರು ಇನ್ಸ್ಟಾದಲ್ಲಿ ರೀಲ್ಸ್ ಎಲ್ಲ ಮಾಡ್ತಿರ್ತಾರೆ, ತುಂಬಾ ಫೇಮಸ್ ಇದ್ದಾರೆ.
ನೋಡಿದೆ, ನೋಡಿದೆ.
ನೀವು ನೋಡಿದ್ದೀರಾ? So sweet, thank you so much sir. So anyways, thank you so much for watching. ನಮ್ಮ ವ್ಲಾಗ್ ಅನ್ನ ಹೀಗೆ ನೋಡ್ತಾ ಇರಿ, ನಮಗೆ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ. Love you all, bye bye.